ನಮಸ್ಕಾರ ವೀಕ್ಷಕರೇ, ನಮ್ಮ ಬೆಂಗಳೂರಿಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಇಂದು ನಾನು ಬೆಂಗಳೂರಿನ ಪ್ರತಿಷ್ಠಿತ ಬಡಾವಣೆ ಹಾಗೂ ಮುಖ್ಯ ರಸ್ತೆಗಳನ್ನು ತೋರಿಸ್ಬೇಕಂದಿದ್ದೀನಿ. ನೋಡ್ಬೋದು ವೀಕ್ಷಕರೇ, ಆ ಬೆಂಗಳೂರಲ್ಲಿ ಎಷ್ಟೊಂದು ಟ್ರಾಫಿಕ್ ಇದೆ ಅನ್ನೋ ಅದನ್ನು ತೋರಿಸ್ಬೇಕಂದಿದ್ದೀನಿ. ನಾನು ಈಗ ಬೆಂಗಳೂರಿನ ಪ್ರತಿಷ್ಠಿತ ಬಡಾವಣೆ ಅಂದರೆ ಜಯನಗರ ಬಂತ ಬಡಾವಣೆ ಇರೋದು. ಜಯನಗರಲ್ಲಿ 9 ಬ್ಲಾಕ್ಗಳಿದಾವೆ. ಫಸ್ಟ್ ಬ್ಲಾಕ್, 6, 2 ಬ್ಲಾಕ್, 1ರಿಂದ 9 ಬ್ಲಾಕಲ್ಲಿ ಬ್ಲಾಕ್ ಇರೋದು. ನಾನೀಗ ಅಲ್ಲಿ ರಸ್ತೆ ಬದಿಯಲ್ಲಿ ಫುಟ್ಪಾತ್ ಮೇಲೆ ಹೋಗ್ತಾ ಇದ್ದೀನಿ, ನೋಡ್ಬೋದು. ಹಾಗೆ ರಸ್ತೆ ಬದಿಯಲ್ಲಿ ಯಾವ ಥರ ಅಂದ್ರೆ ಬೆಂಗಳೂರು ಸಿಟಿಯಲ್ಲಿ ಈ ವಿವಿಧ ಮರಗಳನ್ನು ಕಾಣಬಹುದು. ರಸ್ತೆ ಉದ್ದಕ್ಕೂ ಅಲ್ಲಿ ನಿಮಗೆ ವಿವಿಧ ಜಾತಿಯ ಮರಗಳು ಸಿಗ್ತವೆ. ಅದೇ ಈ ನಮ್ಮ ಬಯಲು ಸೀಮೆಯಲ್ಲಿ ಹೋದ್ರೆ ಒಂದು ಮರಗಳು ಸಿಗೋದು ಅಪರೂಪ. ತಮ್ಮ ಮನೆ ಮುಂದಂತೂ ಸ್ವಂತ ಹತ್ರ ಹಂಚೋದಂತೂ ಅದು ದೊಡ್ಡ ಮಾತು. ಇನ್ನು ಅರಣ್ಯ ಇಲಾಖೆಯವರಾಗಿರ್ಬೋದು ಅಥವಾ ಮುನ್ಸಿಪಾಲ್ಟಿಯವರಾಗಿರ್ಬೋದು, ಮಹಾನಗರ ಪಾಲಿಕೆಯವರಾಗಿರ್ಬೋದು, ಈ ಕಡೆ ಮರ ನೆಡುವುದೇ ಅಪರೂಪ, ಯಾರೂ ನೆಡುವುದೇ ಇಲ್ಲ. ಇನ್ನು ರಸ್ತೆಯಲ್ಲಿ ಹೋಗ್ಬೇಕಾತಂದ್ರೆ ರಸ್ತೆಯೇ ಅಗಲೀಕರಣ ಇಲ್ಲ. ಚಿಕ್ಕ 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 ರಸ್ತೆಗಳು, ಪೂರ್ತಿಯಾಗಿ ಒತ್ತುವರಿಯನ್ನು ಮಾಡ್ಕೊಂಡಿರೋ ರಸ್ತೆಗಳು ನಮ್ಮ ಕಡೆ ಕಾಣಬೋದು ಇಲ್ಲಿ. ಅದು ಮಹಾನಗರ ಇರ್ಬೋದು ಅಥವಾ ಬಿಜಾಪುರ ಇರಲಿ, ಗುಲ್ಬರ್ಗನೇ ಇರಲಿ, ಅಥವಾ ಇಲ್ಲಿ ಈ ಕಡೆ ಯಾವುದು ಬಾಗಲಕೋಟೆ ಡಿಸ್ಟಿಕಲ್ಲಿ ಇರ್ಬೋದು ಅಥವಾ ಯಾವುದೇ ಪಟ್ಟಣಗಳಿರ್ಬೋದು, ನೋಡ್ಬೋದು. ಪೂರ್ತಿ ರಸ್ತೆಯಲ್ಲೇ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಸಿಟಿಗಳಲ್ಲಿ ಒಂದು ಗಿಡಗಳಲ್ಲೇ ಕಾಣೋದಿಲ್ಲ. ಆದರೆ ಇಲ್ಲಿ ಬೆಂಗಳೂರು ನಗರದಲ್ಲಿ ನೋಡ್ಬೋದು, ನಗರದುದ್ದಕ್ಕೂ ರಸ್ತೆ ಉದ್ದಕ್ಕೂ ಪ್ರತಿ ರಸ್ತೆಯಲ್ಲೂ ಪ್ರತಿ ಮನೆಯ ಮುಂದ್ಗಡೆಯೂ ಮರಗಳನ್ನ ನೆಟ್ಟಿದ್ದಾರೆ. ಆ ಮರಗಳು ನೆಡೋದ್ರಿಂದಲೇ ಇವತ್ತು ವಾತಾವರಣ ತಂಪಾದ ವಾತಾವರಣ ಇರ್ತದೆ. ಪ್ರಿಯ ವೀಕ್ಷಕರೇ, ಇವತ್ತು ಮರಗಳು ಏನು ಮಾಡ್ತಾವೆ ಅಂತಂದ್ರೆ ಶುದ್ಧವಾದ ಗಾಳಿಯನ್ನು ಕೊಡ್ತಾವೆ. ಆಮ್ಲಜನಕವನ್ನು ಆಕ್ಸಿಜನನ್ನು ಹೀರ್ಕೊಂಡು ಆಮ್ಲಜನಕನ ಕೊಡ್ತಿರ್ತದೆ.
ಸಾರಿ, ಇಂಗಾಲ ಡೈಆಕ್ಸೈಡನ್ನು ಹೀರಿಕೊಂಡು ಆಮ್ಲಜನಕನ ಕೊಡ್ತಾ ಇರ್ತವೆ. ಹಾಗೆ ಅದರಿಂದ ಅತಿಯಾದ ಈ ಮರಗಳನ್ನಿದ್ರೆ ಮಳೆಗಳನ್ನು ಹೆಚ್ಚಿನ ಪ್ರಮಾಣ ಬರ್ತಾಯಿದೆ. ಅದಕ್ಕೆ ಕಾಡನ್ನು ನೆಟ್ಟು ನಾಡನ್ನು ಉಳಿಸಿ ಅಂಥೇಳಿ ಈ ಸ್ಲೋಗನ್ ಏನು ಹಾಕಿದಾರೆ ಅಷ್ಟೇ, ಆದ್ರೆ ಅದು ಕಾರ್ಯರೂಪಕ್ಕೆ ಬರುವುದೇ ಇಲ್ಲ. ಹೆಚ್ಚಿನ ಪ್ರಮಾಣದಲ್ಲಿ ಅರಣ್ಯ ಇತ್ತು ತಿಳ್ಕೊಳ್ರಿ. ಎಲ್ಲಿ ಹೆಚ್ಚು ಅರಣ್ಯ, ಬೆಟ್ಟ ಮತ್ತು ಗುಡ್ಡ ಅರಣ್ಯ ಎಲ್ಲೆಲ್ಲಿ ಇರ್ತೈತಿ, ಅಲ್ಲಿದ್ದಲ್ಲಿ ಹೆಚ್ಚಿನ ಪ್ರಮಾಣ ಮಳೆ ಬೀಳ್ತಾಯಿದೆ. ಕಾರಣ ಅಂದ್ರೆ ಆ ಮೋಡಗಳನ್ನು ಆಕಾಶದಿಂದ ಜಗ್ಗಿಕೊಂಡು ಆ ಮಳೆಯನ್ನು ಸುರಿಸ್ತಾ ಇರ್ತದೆ. ಹಾಗೆ ಪ್ರಿಯ ವೀಕ್ಷಕರೇ, ನೀವು ಅಲ್ಲಿ ನೋಡ್ಬೋದು ಅಂಗಡಿಗಳನ್ನು, ಎಷ್ಟು ಮಾಲ್ಗಳನ್ನು ಯಾವ ಥರ ಇದಾವೆ. ರಸ್ತೆ ಬದಿಯಲ್ಲಿ ಚಿಕ್ಕ ಪುಟ್ಟ ಅಂಗಡಿಗಳನ್ನು ಕಾಣಬಹುದು, ದೊಡ್ಡ ದೊಡ್ಡ ಮಾಲ್ಗಳನ್ನು ಕಾಣಬಹುದು. ಅಲ್ಲಿ ಬೆಂಗಳೂರಲ್ಲಿ ಯಾವ ಥರ ಅಂದ್ರೆ ಅತಿ ಕಡು ಬಡವರು ಹಿಡಿದು ಬಿಲಿಯನ್ ಡಾಲರ್ಸ್ ಗಟ್ಟಲೆ ಇರ್ತಕ್ಕಂಥ ಶ್ರೀಮಂತರು ಇದ್ದಾರೆ. ಅಷ್ಟೊಂದು ಇದು ಇದೆ ಬೆಂಗಳೂರಲ್ಲಿ. ಹಾಗೆ ಮತ್ತು ಅಷ್ಟೇ ಸಿಕ್ಕಾಪಟ್ಟೆ ಟ್ರಾಫಿಕ್ನು ಇರೋದು. ರಸ್ತೆ ಉದ್ದಕ್ಕೂ ಮಾಲ್ಗಳು ಕಾಣ್ತವೆ, ಶಾಪಿಂಗ್ ಮಾಲ್ಗಳು, ಜ್ಯುವೆಲರ್ಸ್ ಅಂಗಡಿಗಳು ಕಾಣ್ಬೋದು, ಹಾಗೆ ದೊಡ್ಡ ದೊಡ್ಡ ಹೋಟೆಲ್ಗಳನ್ನು ಕಾಣ್ಬೋದು, ಹಾಗೆ ಬಟ್ಟೆ ಅಂಗಡಿಗಳನ್ನು ಕಾಣ್ಬೋದು. ನೋಡ್ತೀವಿ ನೋಡ್ರಿ, ಎಲ್ಲ ಎಲ್ಲನೂ ಕಾಣಿಸ್ತಾ ಇದೆ ನೋಡಿ. ರಸ್ತೆ ಉದ್ದಕ್ಕೂ ಯಾವುದೇ ಗಿಡಗಳನ್ನು ಕಾಣಬಹುದು. ಹಾಗೆ ಇಲ್ಲಿ ರಸ್ತೆ ಪಕ್ಕದಲ್ಲಿ ಅದಕ್ಕೆ ಆದಂಥ ಪಾರ್ಕಿಂಗ್ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದಾರೆ. ಇಲ್ಲಿ ರೂಲ್ಸ್ಗಳನ್ನೇ ಇಲ್ಲ ಈ ಕಡೆ ನೋಡಿದ್ರೆ, ಯಾವ ಪಾರ್ಕಿಂಗ್ ವ್ಯವಸ್ಥೆಗಳಿಲ್ಲ. ಹಾಗೆ ಯಾವುದೇ ರೀತಿಯನ್ನು ಅಡ್ಡ ತಿಡ್ಡ ಬದಿಯಲ್ಲಿ ಗಾಡಿಗಳನ್ನು ಓಡಿಸ್ತಾ ಇರೋದನ್ನು ನೋಡ್ಬೋದು ಈ ಕಡೆ ಎಲ್ಲ. ಅಲ್ಲೆಲ್ಲ ಇಲ್ಲ, ಅದು ಒನ್ ವೇ ಇರ್ತಕ್ಕಂಥದ್ರಲ್ಲಿ ಒನ್ ವೇ ವೇದಲ್ಲೇ ಹೋಗೋದು. ಒಂದು ಸೈಡಲ್ಲಿ ರೈಟಲ್ಲಿ ಹೊಂಟಿದ್ರೆ ರೈಟಲ್ಲಿ ಹೋಗೋದು, ಲೆಫ್ಟಲ್ಲಿ ಲೆಫ್ಟಲ್ಲಿ, ಆ ಥರ ಲೆಫ್ಟು ರೈಟಲ್ಲಿ ಇದನ್ನು ಹೆಂಗೆ ವೇಗಳು ಒನ್ ವೇಗಳೇ ಜಾಸ್ತಿ ಅದಾವೆ ಬೆಂಗಳೂರಲ್ಲಿ. ಹಾಗೆ ರಸ್ತೆಯಲ್ಲಿ ಕೆಳಗಡೆ ರಸ್ತೆಯನ್ನು ಹೆಚ್ಚಿನ ವಾಹನಗಳನ್ನು ತಿರುಗಾಡೋದ್ರಿಂದ ಫ್ಲೈಓವರನ್ನು ಮಾಡಿದ್ದಾರೆ. ಮೇಲ್ಗಡೆ ಮೇಲ್ಸೇತುವೆ ಮುಖಾಂತರ ವಾಹನಗಳು ತಿರುಗಾಡ್ತಿರ್ತಾವೆ ಅಲ್ಲಿ ಎಲ್ಲ ಹೆಚ್ಚಿನ ಪ್ರಮಾಣದಲ್ಲಿ. ಇಲ್ಲೊಂದು ಮಹಲನ್ನು ನೋಡ್ಬೋದು ಯಾವ ಥರ ಇದೆ ಅನ್ನೋದು. ಅದರ ಜ್ಯುವೆಲರಿ ಶಾಪನ್ನು ಕಾಣ್ಬೋದು. ವಿವಿಧ ವಿವಿಧ ಇರ್ತಕ್ಕಂಥ ದೊಡ್ಡ ದೊಡ್ಡ ಶೋರೂಮ್ಗಳನ್ನು ಕಾಣಬಹುದು ಇಲ್ಲೆಲ್ಲ. ನೀವು ಎಷ್ಟೇ ನಡೆದರೂ ಸಮೇತ ಅಲ್ಲಿ ಬೇಜಾರೇ ಅನಿಸೋದಿಲ್ಲ ನಡ್ಕೋತ ಹೋದ್ರೆ. ಅದು ಕಾಲು ನೋವೇ ಬಂದಿದ್ದೇ ಗೊತ್ತೇ ಆಗಲ್ಲ. ಅಷ್ಟೊಂದು ತಿರುಗಾಡಿದ್ರು ಸಮೇತ ಇದನ್ನು ಎಲ್ಲಿ ತನಕ ಹೋದ್ರೂ, ಎಲ್ಲಿವರೆಗೂ ಹೋದರೂ ಸಮೇತ ಬಿಲ್ಡಿಂಗ್ಗಳನ್ನೇ ಕಾಣ್ತಾ ಇರ್ತವೆ. ಹೊಸ ಹೊಸ ಶಾಪ್ಗಳು ಕಾಣ್ತಿರ್ತಾವೆ. ಅದೇ ರೀತಿಯಿಂದ ಪಾರ್ಕಿಂಗನ್ನು ನೋಡ್ಬೇಕು, ಪಾರ್ಕಿಂಗ್ ಎಲ್ಲ ಇದೆ ನೋಡಿ.
ಹಾಗೆ ರಸ್ತೆ ಉದ್ದಕ್ಕೂ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಇನ್ನೇನಪ್ಪ ಅಂತಂದ್ರೆ ಇನ್ನೊಂದು ವಿಶೇಷ ಏನು ಬೆಂಗಳೂರಲ್ಲಿ, ಈ ನಾವು ಇಲ್ಲೆಲ್ಲ ಬೈಕೆಲ್ಲ ಅಲ್ಲಿ ಅಥವಾ ಕಾರ್ ಓಡ್ಸಿದ್ರೆ ಈ ಎಷ್ಟು ಸ್ಪೀಡಲ್ಲೂ ಓಡ್ಬೋದು. ಅಲ್ಲೆಲ್ಲ ಹಾಗಿಲ್ಲ. ಕೇವಲ ಸರಾಸರಿ ವೇಗ, ಬೆಂಗಳೂರಿನ ವಾಹನಗಳ ಸರಾಸರಿ ವೇಗ ಕೇವಲ 8 ಕಿಲೋಮೀಟ್ರ್ ಇರೋದು ವೇಗ ಅಷ್ಟೇ ಅಲ್ಲಿ ಬೆಂಗಳೂರಲ್ಲಿರೋದು. ಹಾಗೆ ಈ ನಾನು ಈ ವಿಡಿಯೋ ರೆಕಾರ್ಡ್ ಮಾಡೋ ಟೈಮ್ದಲ್ಲಿ ಮಧ್ಯಾಹ್ನ 3 ಗಂಟೆ ಆಯಿತು. ಈ ಸಮಯದಲ್ಲಿ ಸ್ವಲ್ಪ ವಾಹನ ದಟ್ಟಣೆ ಸ್ವಲ್ಪ ಕಡಿಮೆ ಇರ್ತೈತಿ. ಹೀಗಾಗಿ ವಾಹನ ದಟ್ಟಣೆಗಳನ್ನು ಅಷ್ಟೊಂದು ಕಾಣಿಸ್ತಾ ಇಲ್ಲ. ಕಡಿಮೆ ಪ್ರಮಾಣದಲ್ಲಿ ವಾಹನಗಳು ತಿರುಗಾಡ್ತಿರ್ತವೆ. ಅದೇ ನೀವು ಬೆಳಗಿನ ಜಾವ 12 ಗಂಟೆ ಒಳಗಡೆ, ಬೆಳಗ್ಗೆ 6 ಗಂಟೆಯಿಂದ 12 ಗಂಟೆ ಒಳಗಡೆ ಹಾಗೂ ಸಾಯಂಕಾಲ 4 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೂ ಸಿಕ್ಕಾಪಟ್ಟೆ. ಇನ್ನು ನೋಡ್ಬೋದು, ಲಾಲ್ಬಾಗ್ ಗೋಡೆಗಳನ್ನು ಕಾಣ್ಬೋದು ನೀವು ಅಲ್ಲಿ. ಪ್ರಿಯ ವೀಕ್ಷಕರೇ, ಲಾಲ್ಬಾಗ್ ಬಗ್ಗೆ ಹೇಳಬೇಕಂತಂದ್ರೆ ಬೆಂಗಳೂರಲ್ಲಿ ಒಂದು ಸುಂದರ ಪ್ರವಾಸಿಗ ತಾಣ. ಅಲ್ಲಿ ಲಾಲ್ಬಾಗಲ್ಲಿ ವಿವಿಧ ಜಾತಿಯ ಸಸ್ಯಗಳನ್ನು ಇಟ್ಟಿದ್ದಾರೆ, ವಿವಿಧ ಜಾತಿಯ ಮರಗಳನ್ನು ಇಟ್ಟಿದ್ದಾರೆ. ಹಾಗೆ ಪ್ರತಿದಿನ ಅಲ್ಲಿ ವಾಕಿಂಗು ವಿತ್ ಜಾಗಿಂಗ್. ಹಾಗೆ ಈ ಲಾಲ್ಬಾಗ್ ಇರ್ತಕ್ಕಂಥ ಮೆಟ್ರೋ ಸ್ಟೇಷನ್ ಕಾಣ್ಬೋದು ನೋಡಿ. ಲಾಲ್ಬಾಗಿಗೆ ಬರೋದಕ್ಕೆ ಮೆಟ್ರೋ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೆ ಲಾಲ್ಬಾಗಲ್ಲಿ ಕೆರೆ ಇದೆ. ಮತ್ತು ಲಾಲ್ಬಾಗ್ ಒಳಗಡೆ ವಿವಿಧ ಜಾತಿಯ ಗುಲಾಬಿ ಹೂವಿನ ಗಿಡಗಳು ಕಾಣಬಹುದಲ್ಲಿ. ಬೇರೆ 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 ತಳಿಗಳನ್ನು, ಬೇರೆ ಬೇರೆ ಕಲರ್ಗಳನ್ನು, ಆ ಥರ ಹೂವಿನ ಗಿಡಗಳು ಇದಾವೆ. ಈ ಟ್ರಾಫಿಕಲ್ಲಿ ನೋಡಿ, ಸಿಗ್ನಲಲ್ಲಿ ಒಂದು 5-10 ನಿಮಿಷ ಬಂದರೆ ಒಂದು ಸಿಗ್ನಲ್ ಬಂದು ಬಿಡ್ತೈತಿ. ಸಿಕ್ಕಾಪಟ್ಟೆ ಟ್ರಾಫಿಕಲ್ಲಿ ಬೆಂಗಳೂರಲ್ಲಿ. ನೀವು ನೋಡ್ಬೋದು, ಇವಾಗ ಸಿಗ್ನಲ್ ಬಿದ್ದಿದೆ. ಇವಾಗ ಎಷ್ಟೊಂದು ವಾಹನಗಳನ್ನು ನಿಂತು ಬಿಟ್ಟದ ನೋಡಿ. ಪ್ರಿಯ ವೀಕ್ಷಕರೇ, ಬೆಂಗಳೂರಲ್ಲಿ ಟ್ರಾಫಿಕ್ದೇ ಒಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ. ಇಷ್ಟೊಂದು ಫ್ಲೈಓವರ್ ಮಾಡಿದಾರೆ, ಮೆಟ್ರೋ ಟ್ರೈನ್ಗಳು ಮಾಡಿದಾರೆ. ಹಾಗೆ ಕೆಳಗಡೆ ವಾಹನಗಳು ಹೋದರು, ಮೇಲ್ಗಡೆ ವಾಹನಗಳು ಹೋದರೂ ಸಮೇತ ಇನ್ನೂ ಟ್ರಾಫಿಕನ್ನು ಸಹ ಇದನ್ನೇ ಆಗ್ತಿದಿಲ್ಲ, ಕಂಟ್ರೋಲೇ ಆಗೋದಿಲ್ಲ. ನೀವು ನೋಡ್ಬೋದು, ಸಿಗ್ನಲ್ಗಳನ್ನು ಬಿದ್ದ ನಂತರ ಯಾವ ಥರ ಹೋಗ್ತಾ ಇದೆ ನೋಡಿ, ಎಷ್ಟೊಂದು ವಾಹನಗಳಿದಾವೆ ನೋಡಿ. ಹಾಗೆ ಆಸ್ಪತ್ರೆಯನ್ನು ಕಾಣ್ಬೋದು ನೀವು. ಅಲ್ಲಿರ್ತಕ್ಕಂಥ ಒಂದು ಸ್ಟ್ಯಾಂಡರ್ಡ್ ಆಸ್ಪತ್ರೆ. ರಸ್ತೆ ಬದಿಯಲ್ಲಿ ಆಸ್ಪತ್ರೆಯನ್ನು ಇದೆ ನೋಡಿ.
ಅಲ್ಲಿ ಕೂಡ ಟ್ರಾಫಿಕ್ ಇದೆ. ಆಸ್ಪತ್ರೆ ಮುಂದ್ಗಡೆಯೂ ಟ್ರಾಫಿಕ್ ಇದೆ. ಒಂದು ಯಾವುದಾದ್ರು ಒಂದು ಎಮರ್ಜೆನ್ಸಿ ಒಂದು ಪೇಷಂಟ್ ಹೋಗ್ಬೇಕಂತಂದ್ರೆ ಆ ಟ್ರಾಫಿಕಲ್ಲಿ ಹೋಗೋದೇ ಆಗೋದಿಲ್ಲ. ರಸ್ತೆ ಮಧ್ಯದಲ್ಲೇ ಆ ಪೇಷಂಟ್ ಅಸುನೀಗ್ಬೋದು ಅಂತ ಅನ್ನಿಸ್ಬೋದು. ಅದೇ ರೀತಿ ಅಲ್ಲಿರ್ತಕ್ಕಂಥ ಲಕ್ಸುರಿಯನ್ಸ್ ಬಸ್ಸುಗಳು. ಇಲ್ಲಿ ನಮ್ಮ ಕಡೆ ಬಸ್ಸುಗಳಿದಾವೆ ನೋಡಿರಿ, ಯಾವ ಥರ ಇದಾವೆ, ಅಲ್ಲಿ ಯಾವ ಥರ ಬಸ್ಸುಗಳಿದ್ದಾವೆ. ಅತೀ ಲಕ್ಸುರಿಯಸ್ ಹೈಟೆಕ್ ಬಸ್ಸುಗಳು ಇರ್ತಾವೆ ಅಲ್ಲಿ. ರಸ್ತೆ ಬದಿಯಲ್ಲಿ ಈಗ ಕಾಣ್ಬೋದು ನೋಡಿರಿ, ಎಷ್ಟೊಂದು ವಿವಿಧ ವಿವಿಧ ಗಿಡಗಳನ್ನು ಕಾಣಬಹುದು. ರಸ್ತೆ ಪಕ್ಕದಲ್ಲಿ ಬೇರೆ ಬೇರೆ ಗಿಡ ಮರಗಳನ್ನು ಕಾಣ್ತಾ ಇದ್ದಾರೆ ನೋಡಿ. ಹಾಗೆ ಈ ರವೀಂದ್ರ ಕಲಾಕ್ಷೇತ್ರ ಅಂತಾರಲ್ಲ, ಆ ರವೀಂದ್ರ ಕಲಾಕ್ಷೇತ್ರವನ್ನು ಅಲ್ಲಿ ಮುಂದ್ಗಡೆ ಹೋಗ್ತಾ ಇರೋದು. ಹಲವಾರು ಕಾರ್ಯಕ್ರಮಗಳನ್ನು ಈ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡ್ತಾ ಇರೋದು. ಅದೇ ರೀತಿ ಈ ಬೆಂಗಳೂರಲ್ಲಿ ಬಿಸಿಲೇ ಕಡಿಮೆ ಅಂತ ಅನ್ನಿಸ್ತದೆ. ಯಾಕಂದ್ರೆ ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಗಿಡಗಳು ಕಾಣಬಹುದು. ಹಾಗೆ ಹೆಚ್ಚಿನ ಪ್ರಮಾಣದಲ್ಲಿ ಈ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನು ಕಾಣ್ತಾ ಇದ್ದಾವೆ. ಅದರಿಂದ ಬಿಸಿಲೇ ಹತ್ತೋದಿಲ್ಲ ಅಲ್ಲಿ. ಎಷ್ಟು ರಸ್ತೆ ಪಕ್ಕದಲ್ಲಿ ನಾವು ತಿರುಗಾಡ್ತಾ ಇದ್ರೆ ಆ ಬಿಸಿಲೇ ಅನಿಸೋದಿಲ್ಲ. ಆ ಥರ ಅಲ್ಲಿ ಬೆಂಗ್ಳೂರು ಸಿಟಿ ಇರೋದು. ಅದಕ್ಕೆ ನಾವೊಂದು ಸಿಟಿ ರೌಂಡ್ಸ್ ಹುಡ್ಕೊಂಡು ನಿಮ್ಮ ಸಿಟಿ ಎಲ್ಲ ಕೆಲವೊಂದು ಅಷ್ಟು ಸಿಟಿ ಪೂರ್ತಿಯಾಗಿ ಅಂತೂ ತೋರ್ಸೋಕ್ಕಾಗಲ್ಲ, ಸ್ವಲ್ಪ ಪ್ರಮಾಣ ಆದರೂ ತೋರಿಸ್ಬೋದು ಅಂತ ಹೇಳಿಕೆರೆ ನಾನು ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಈ ಮುಖಾಂತರ. ಪ್ರಿಯ ವೀಕ್ಷಕರೇ, ಈ ಸಿಗ್ನಲ್ಗಳನ್ನು ಎಲ್ಲೆಲ್ಲಿ ಬರ್ತದವ, ಕೇವಲ ಒಂದು 5 ನಿಮಿಷ ಹೋಗಲಿ ಸಾಕು. 5 ನಿಮಿಷದಲ್ಲಿ ಮುಂದೆ ಒಂದು ಸಿಗ್ನಲ್ ಬರೋದು, 5 ನಿಮಿಷದಲ್ಲಿ ಒಂದೊಂದೊಂದು ಸಿಗ್ನಲಲ್ಲಿ ಟ್ರಾಫಿಕ್ ಜಾಮ್ ಆಗಿಬಿಡೋದು. ಈ ಥರ ಏನಾದರೂ ಒಂದು ರೋಗಿ ಏನಾದರೂ ಸೀರಿಯಸ್ ಆಗಿತ್ತಂದ್ರೆ ಅದನ್ನು ಹಾಸ್ಪಿಟ್ಲಿಗೆ ಹೋಗಿ ಮುಟ್ಟಿಸ್ಬೇಕಪ್ಪ ಅಂತಂದ್ರೆ ಸಿಕ್ಕಾಪಟ್ಟೆ ತೊಂದರೆ ಇರೋದಲ್ಲಿ. ಯಾವ ಥರ ಅಂದ್ರೆ ಈ ಅದು ಆಂಬುಲೆನ್ಸ್ ಏನಾದರೂ ಬರ್ತಾಯಿದೆ ಅಂತಂದ್ರೆ ಅದಕ್ಕೆ ರಸ್ತೆಯನ್ನು ಬಿಡಬೇಕಂತಂದ್ರೆ ಅಲ್ಲಿ ರಸ್ತೆ ಬಿಡೋದಕ್ಕೆ ಅದಕ್ಕೆ ಇದನ್ನೇ ಇಲ್ಲಲ್ಲ. ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿರ್ತೈತಿ. ಸುಮಾರಾಗಿ ಒಂದು ಅರ್ಧ ಕಿಲೋಮೀಟ್ರಷ್ಟು ಟ್ರಾಫಿಕ್ ಜಾಮ್ ಆಗಿಬಿಟ್ಟಿರ್ತೈತಿ. ಆ ಪೇಷಂಟಲ್ಲಿ ಸೀರಿಯಸ್ಸಾಗಿ ಇದ್ದಿರ್ತದೆ. ಅದನ್ನು ರಸ್ತೆ ಎಷ್ಟೋ ಸಲ ಈ ಟ್ರಾಫಿಕ್ ಜಾಮಲ್ಲೇ ಎಷ್ಟೋ ಪೇಷಂಟ್ಗಳು ಅಸುನೀಗಿ ಬಿಟ್ಟಿದ್ದಾವೆ. ಅದೇ ರೀತಿ ನೀವು ಕಾಣ್ಬೋದು ಅಲ್ಲಿ ಕೆರೆ ಇದೆ ನೋಡಿ ಒಂದು. ನೋಡೋದಕ್ಕೆಲ್ಲ ಭಾಳ ಅಟ್ರಾಕ್ಷನ್ ಇರೋದು ಬೆಂಗಳೂರು ಸಿಟಿ. ಎಲ್ಲ ಅಲ್ಲಿ ಇರ್ತಕ್ಕಂಥ ಗಿಡ ಆಗಿರ್ಬೋದು, ಮರ ಆಗಿರ್ಬೋದು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಾಗಿರ್ಬೋದು, ದೊಡ್ಡ ದೊಡ್ಡ ಮಾಲ್ಗಳಾಗಿರ್ಬೋದು, ಹಾಗೆ ಈ ಇಂಟರ್ನ್ಯಾಷ್ನಲ್ ಏರ್ಪೋರ್ಟ್ ಆಗಿರ್ಬೋದು, ಹಾಗೆ ವಿಧಾನಸೌಧ ಆಗಿರ್ಬೋದು, ಅದೇ ರೀತಿ ಲಾಲ್ಬಾಗ್ ಕಬ್ಬನ್ ಪಾರ್ಕ್ ಆಗಿರ್ಬೋದು, ಹಾಗೆ ಹೈಕೋರ್ಟ್ ಆಗಿರ್ಬೋದು, ಯಾವುದೇ ಅಟ್ರ್ಯಾಕ್ಷನ್ ಇದು ಇದೆ. ಆದರೆ ಈ ಎಮರ್ಜೆನ್ಸಿಯಾಗಿ ರೋಗಿಗಳೇನಾದ್ರು ಬಂದವು ಅಂದ್ರೆ ಅವ್ರ ಕತೆ ಮುಗಿದೇ ಹೋಯ್ತು ಅಂತ ತಿಳ್ಕೊಬೇಕು. ಅಲ್ಲಿ ಇಲ್ಲಿ ಆದ್ರೂ ಏನಾದರೂ ಈ ಎಮರ್ಜೆನ್ಸಿ ಪೇಷಂಟ್ ಆದ್ರೆ ತುರ್ತು ಆಂಬುಲೆನ್ಸ್ ಸಿಕ್ತಂದ್ರೆ ತುರ್ತಾಗಿ ಹಾಸ್ಪಿಟ್ಲ್ ಒಯ್ಬೋದು. ಆದರೆ ಬೆಂಗಳೂರಲ್ಲಿ ಎಮರ್ಜೆನ್ಸಿ ಪೇಷಂಟ್ ಇತ್ತಂದ್ರೆ ಆಂಬುಲೆನ್ಸ್ ತೊಗೊಂಡು ಹೋಗೋದೇ ದೊಡ್ಡ ಕಷ್ಟ. ಯಾಕಂದ್ರೆ ಆಂಬುಲೆನ್ಸ್ ಸೈರನ್ ಹೊಡೆದ್ರು ಸಮೇತ ಅದಕ್ಕೆ ರಸ್ತೆ ಬಿಡ್ಬೇಕಂತಂದ್ರೆ ಆ ರಸ್ತೆ ಬಿಡೋದಕ್ಕೆ ದಾರಿನೇ ಇರೋದಿಲ್ಲ. ಅದು ಅರ್ಧ ಕಿಲೋಮೀಟ್ರಷ್ಟು ಟ್ರಾಫಿಕ್ ಇದಿರ್ತದೆ. ನೋಡ್ಬೋದು ವೀಕ್ಷಕರೇ, ಈ ಸದನು ಇಲ್ಲಿ ಜಸ್ಟ್ ವಿತಿನ್ 5 ಮಿನಿಟಲ್ಲೇ ಒಂದು ಸಿಗ್ನಲ್ ಬಂದುಬಿಟ್ಟದ. 5-5 ನಿಮಿಷದಲ್ಲಿ ಒಂದು ಸಿಗ್ನಲ್ ಅಂತಂದ್ರೆ ಆ ರೋಗಿಗಳೇನಾರು ಇದ್ದವು ಅಂದ್ರೆ ಅವು ಹಾಸ್ಪಿಟ್ಲ್ ಮುಟ್ಟೋಕ್ಕೆ ಆಗಲ್ಲ. ಅದು ಮುಟ್ಟಿದಂತಂದ್ರೆ ಹಾಸ್ಪಿಟ್ಲಿಗೆ ಹೋಗಿ ಆ ರೋಗಿ ಏನಾದ್ರು ಮುಟ್ತಂದ್ರೆ ಅದು ಪೂರ್ವಜನ್ಮ ಪುಣ್ಯ ಅಂತ ತಿಳ್ಕೊಬೇಕಷ್ಟೆ. ಅಷ್ಟೊಂದು ಟ್ರಾಫಿಕ್ ಇರೋದು. ಹಾಗೆ ಈ ಪಕ್ಕದಲ್ಲಿ ದೊಡ್ಡ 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 ಬಿಲ್ಡಿಂಗ್ಗಳು ಕಾಣ್ಬೋದು. ಅದೇ ರೀತಿ ಈ 4 wheeler, 2 wheeler, 6 wheeler ಎಲ್ಲ ವಾಹನಗಳು ತಿರುಗ್ತಾ ಇರ್ತವೆ. ಹೀಗಾಗಿ ನಾನು ಈಗ ಈ ವಿಡಿಯೋ ಮಾಡಾಗ ಅಷ್ಟೊಂದು ವಾಹನಗಳ ದಟ್ಟಣೆ ಇದ್ದಿಲ್ಲ, ಕಡಿಮೆ ಇತ್ತು. ಅದು ಇದು ಇದು ಸದ್ಯದಿಂದ ವಿಡಿಯೋ ನೋಡುವಾಗ ನೋಡಕತ್ತಿದ್ದು ಕೇವಲ ಒಂದು 10% ಮಾತ್ರ. ಅಷ್ಟೊಂದು ಜನದಟ್ಟಣೆ ಇದ್ದಿಲ್ಲ. ಜನಗಳನ್ನು ಇವರೆಲ್ಲ ತಿರುಗಾಡ್ತಿರ್ತಾರೆ ನೋಡು, ಎಷ್ಟು ರೋಡ್ ಕ್ರಾಸ್ ಎಲ್ಲ ಮಾಡೋದಲ್ಲ. ಅದರಲ್ಲೇ ಸಾಯಂಕಾಲ 5 ಗಂಟೆ ಮೇಲೆ ನೀವು ಏನಾದರೂ ತಿರುಗಬೇಕಪ್ಪ ಅಂತಂದ್ರೆ ನಿಮ್ಮ ಕೇವಲ ಒಂದು 10 ಕಿಲೋಮೀಟ್ರ್ ಅಷ್ಟೇ ನೀವು ತಿರುಗಬೇಕಪ್ಪ ಅಂತಂದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್. 10 ಕಿಲೋಮೀಟ್ರ್ ಮುಟ್ಬೇಕಂದ್ರೆ 2 ಗಂಟೆ, ಕನಿಷ್ಠ ಒಂದು 2 ಗಂಟೆ ಹೋಗಿ ಟೈಮ್ ತೊಗೋತೈತಿ. ಇಲ್ಲಿ ನೋಡ್ಬೋದು, ಶಾಪಿಂಗ್ ಕಾಂಪ್ಲೆಕ್ಸನ್ನು ನೋಡ್ಬೋದಲ್ಲ. ಇವು ದೊಡ್ಡ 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 ಬಿಲ್ಡಿಂಗ್ಗಳು ಇದೆ ನೋಡಿ, ಎಷ್ಟೊಂದು ಚಂದ ಅಟ್ರಾಕ್ಷನ್ ಬಿಲ್ಡಿಂಗ್ಗಳಿದಾವೆ. ಆದ್ರೆ ಪ್ರಿಯ ವೀಕ್ಷಕರೇ, ನೀವೇನಾದರೂ ಬೆಂಗ್ಳೂರು ಹೋದ್ರಿ ಅಂತಂದ್ರೆ ಆ ಬೆಂಗಳೂರನ್ನು ಬಿಟ್ಟು ಬರೋದೇ ಬರಬಾರ್ದಪ್ಪ ಅಂತ ಅಷ್ಟೊಂದು ಅಟ್ರಾಕ್ಷನ್ ಇದೆ ಅದು. ಎಷ್ಟೋ ಉತ್ತರ ಭಾರತದವರು ಜನಗಳು ಬ್ಯಾಂಗ್ಳೂರು ಸಿಟಿಗೆ ಬಂದು ಅಲ್ಲೇ ಸೆಟ್ಲ್ ಆಗಿಬಿಟ್ಟಿದ್ದಾರೆ. ಈಗ ಬೆಂಗಳೂರಿನ ಜನಸಂಖ್ಯೆ ಸುಮಾರಾಗಿ ಏನೂ ಇಲ್ಲ ಅಂದ್ರೂ 1.5 ಕೋಟಿನಿಂದ 2 ಕೋಟಿವರೆಗೆ ಜನಸಂಖ್ಯೆ ತಲುಪಿಬಿಟ್ಟದೆ ಇವಾಗ. ಅಷ್ಟೊಂದು ಜನಸಂಖ್ಯೆ ಅಲ್ಲಿ ಬೆಂಗಳೂರು ಸಿಟಿಯಲ್ಲಿದ್ದಾರೆ. ಯಾವುದು ಇಲ್ಲ, ಪ್ರತಿಯೊಂದು ಉದ್ಯೋಗನ ಮಾಡ್ತಾ ಇರ್ತಾರೆ. ಒಂದು ಹಿಡಿದು ಈ ಕ್ಲೀನಿಂಗ್ ಹಿಡಿದು ಸಾಫ್ಟ್ವೇರ್ ಇಂಜಿನಿಯರ್ ತನಕನೂ ಎಲ್ಲ ಉದ್ಯೋಗಗಳನ್ನು ಸಿಗ್ತಾವಲ್ಲಿ. ಅಷ್ಟೊಂದು ಫ್ಯಾಕ್ಟ್ರಿಗಳಿದಾವೆ ಅಲ್ಲಿ. ಸಿಕ್ಕಾಪಟ್ಟೆ ಫ್ಯಾಕ್ಟ್ರಿಗಳು, ಸಿಕ್ಕಾಪಟ್ಟೆ ಉದ್ಯೋಗ ಅನ್ನೋದು ಇದ್ದರೂ ಸಮೇತ ಕೆಲವರು ಇನ್ನು ಉದ್ಯೋಗ ಸಲುವಾಗಿ ಅಲೆದಾಡ್ತಿರ್ತಾರೆ, ಇನ್ನು ಕೆಲವರು ಉದ್ಯೋಗ ಬಿಟ್ಟು ಬೇರೆ ಕಡೆ ಹೋಗ್ತಿರ್ತಾರೆ. ಹಾಗೆ ನೀವು ನೋಡ್ಬೋದು.
ಪ್ರಿಯ ವೀಕ್ಷಕರೇ, ಅಲ್ಲಿ ಶಾಪಿಂಗ್ ಕಾಂಪ್ಲೆಕ್ಸ್ ಕಾಣುತ್ತದೆ. ಎಷ್ಟೊಂದು ಅಟ್ರಾಕ್ಷನ್ ಆಗಿರ್ತಕ್ಕಂಥದ್ದು ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಇದೆ ನೋಡಿ. ವಿವಿಧ ಇರ್ತಕ್ಕಂಥ ಒಳಗಡೆ ಬಟ್ಟೆ ಶಾಪಿಂಗ್ ಕಾಂಪ್ಲೆಕ್ಸ್ ಅದು ಸ್ಟ್ಯಾಂಡರ್ಡ್ ಇರತಕ್ಕಂಥದ್ದು. ಅಲ್ಲೆಲ್ಲ ಹೋಗ್ಬೇಕಂದ್ರೆ ಈ ಮಿಡಲ್ ಕ್ಲಾಸ್ ಎಲ್ಲ ಈ ಇಂಥೆಲ್ಲ ಶಾಪಿಂಗ್ ಕಾಂಪ್ಲೆಕ್ಸ್ ಎಲ್ಲ ಹೋಗೋದಿಲ್ಲ. ಅವರೆಲ್ಲ ಏನಿದ್ರೂ ದೊಡ್ಡ ದೊಡ್ಡ ಇಲ್ಲಿ VIPಗಳಲ್ಲಿ ಮಾತ್ರ ಹೋಗೋದು. ಹಾಗೆ ಇಲ್ಲಿರ್ತಕ್ಕಂಥ ಒಂದು ಬಿಲ್ಡಿಂಗನ್ನು ಕಟ್ಟಡವನ್ನು ಆಗ್ತಾಯಿದೆ ನೋಡಬಹುದು ವೀಕ್ಷಕರೇ. ಹಾಗೆ ಒಂದು ಕಟ್ಟಡ ಡೆಮೊಲಿಷನ್ ಮಾಡ್ತಿರ್ತಾರೆ, ಒಂದು ಕಟ್ಟಡ ಕಟ್ತಾ ಇರ್ತಾರೆ, ಒಂದೊಂದು ಕಟ್ಟಡದಲ್ಲಿ ಇದು ದೊಡ್ಡ ದೊಡ್ಡ ಡೆಕೋರೇಷನ್ ಮಾಡ್ತಿರ್ತಾರೆ. ಯಾಕಂದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಬಂಡವಾಳ ಇರೋದಲ್ಲಿ. ಇಲ್ಲೆಲ್ಲ ಒಂದು ಮನೆ ಕಟ್ಬೇಕಾದ್ರೆ ಎಷ್ಟೋ ಜೀವನ ಅವ್ರ ಜೀವನದಲ್ಲಿ ಮಾಡ್ತಕ್ಕಂಥ ಅದೇ ಒಂದು ದೊಡ್ಡ ಸಾಧನೆ ಇರ್ತದೆ ಅಲ್ಲಿ ನಮ್ಮ ಕಡೆ ಆದ್ರೆ. ಆದ್ರೆ ಹಾಗಿಲ್ಲ, ಬೆಂಗಳೂರಲ್ಲಿ ಹಾಗಿಲ್ಲ. ಅವ್ರಿಗೆ ಈ ಹಣ ಅನ್ನೋದೇ ಬೆಲೆ ಇದನ್ನೇ ಇರೋಲ್ಲ. ನೋಡ್ಬೋದು ಇಲ್ಲಿ ಒಂದು ಇಲ್ಲಿನೂ ಒಂದು ದೊಡ್ಡದೊಂದು ಮಾಲ್ ಕಾಣೋದು, ಮಾಲ್ ತಯಾರಾಗ್ತಾ ಇದೆ ನೋಡಿ, ಐಶ್ವರ್ಯ ಮಹಲ್ ಅಂತೇಳಿ. ಇದನ್ನು ಇನ್ನೂ ಕೆಲಸದಲ್ಲಿ ಏನು ಕಾಣ್ಬೋದು. ಪ್ರಿಯ ವೀಕ್ಷಕರೇ, ಹಾಗೆಯೇ ನಾನು ಬರುತ್ತಾ ಈ ಕೇಂದ್ರ ಬಸ್ ನಿಲ್ದಾಣ ಕಡೆ ಬರ್ತಾ ಇದ್ದೀನಿ ನಾನೀಗ. ಈ ಕೇಂದ್ರ ಬಸ್ ನಿಲ್ದಾಣದ ಹತ್ರ ಫ್ಲೈಓವರನ್ನು ಕಾಣ್ತಾ ಇದೆ ನೋಡಿ. ಹಾಗೆ ಇಲ್ಲಿ ಟ್ರಾಫಿಕ್ ಇದೆ ನೋಡಿ, ಎಲ್ಲ ಎಲ್ಲ ಆ ಕಡೆ ಸಿಗ್ನಲ್ಗಳು ಬಿದ್ದಿದ್ದಾವೆ. ಇಲ್ಲಿರ್ತಕ್ಕಂಥವು ನೋಡಿ ಫುಟ್ವೇರ್ ಶಾಪ್ಗಳು, ಆಮೇಲೆ ಬಟ್ಟೆ ಶಾಪ್ಗಳು, ರಸ್ತೆ ಉದ್ದಕ್ಕೂ ಅಂಗಡಿಗಳನ್ನು ಕಾಣಬಹುದು. ವಿವಿಧ ಅಂಗಡಿಗಳು, ಇವತ್ತು ಇದು ಬಟ್ಟೆ ಅಂಗಡಿ ಆಗಿರ್ಬೋದು, ಆಮೇಲೆ ಯಾವುದೇ ಒಂದು ಶಾಪ್ ಆಗಿರ್ಬೋದು, ಹೋಟೆಲ್ ಆಗಿರ್ಬೋದು, ಬೇರೆ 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 ಎಲ್ಲ ಗಿಡಗಳನ್ನು ಕಾಣಿಸ್ಬೋದು ವೀಕ್ಷಕರೇ. ನೋಡಿ, ಇದನ್ನೊಂದು ಹಾಸ್ಪಿಟ್ಲ್ ಇದೆ, ಇದು ದೊಡ್ಡದೊಂದು ಹಾಸ್ಪಿಟ್ಲ್. ಅದನ್ನು ಹಾರ್ಟ್ ಇದು ಇದು ಕಾಣೋದು ಹಾರ್ಟ್ ಸ್ಪೆಷಲಿಸ್ಟ್ ಹಾಸ್ಪಿಟ್ಲ್. ಪ್ರಿಯ ವೀಕ್ಷಕರೇ, ಇದನ್ನು ನೀವು ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದ್ರೆ, ನೀವು ಒಂದು ಸಲ ಇಲ್ಲಿ ಹೋಗಿ ಒಂದು ಸಲ ನೋಡಿ ಬಂದ್ರೆ, ಬೆಂಗಳೂರು ಹೋಗಿ ನೋಡಿದ್ರೆ ಎಷ್ಟು ನಾನು ಬಿಟ್ಟು ಬರಬಾರ್ದಪ್ಪ ಅಂತ ಅಷ್ಟೊಂದು ಅಟ್ರ್ಯಾಕ್ಷನ್ ಇರೋದು. ಇದನ್ನು ಪ್ರತಿಯೊಬ್ಬರು ಈ ವಿಡಿಯೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್.